ಇರ್ಲಿ ಇರ್ಲಿ ಬೋ, ಇರ್ಲಿ, ಚೆನ್ನಾಗಿದ್ದೀರಾ? ಏನು ಹೆದರಿಕೆ ಬೇಡ.
ಈ ಊರ್ ಜನದಲ್ಲಿ ಒಬ್ರ ಬಗ್ಗೆ
ಹಾ ಹಾ ಒಳ್ಳೇದಾಯ್ತು. ಈಗ ನಿಮ್ಗೆ ಯಾವ ತೊಂದರೆನೂ ಆಗಲ್ಲ ಇಲ್ಲಿ. ಇಪ್ಪತ್ನಾಲ್ಕು ವರ್ಷದಿಂದ ಕೆಲಸ ಮಾಡಿದಿರಿ, ಒಳ್ಳೇದಾಗ್ತದೆ ನಿಮಗೆ.
ಗಾಂಧಿ ಜಯಂತಿ ಬಾಂಡ್ ಕೊಡಿ ಸರ್, ಎಲ್ಲ ಸರಿ.
ಆಯ್ತು, ಈ ಸರಿ ಮಾಡ್ಸೋಣ.
ನಮ್ಮ ಸಮಿತಿಗೆ ತೊಂದರೆ ಕೊಡಬೇಡಿ ಸರ್, ನಮ್ಮ ಸ್ಕೂಲ್ ಮುಚ್ಚಕ್ಕೆ ಹೋಗ್ಬೇಡಿ, ನಮ್ಗೆ ನ್ಯಾಯ ಕೊಡಿ. ಆಮೇಲೆ ಜಯಂತಿಗೂ ನಮ್ಗೆ ಮಾಡ್ಕೊಟ್ಬಿಡಿ ಸರ್.
ಇಲ್ಲ, ಒಳ್ಳೇದಾಯ್ತು ಬಿಡು.
ಎಲ್ಲ ಗ್ರಾಮದವ್ರು ನಿಂತ್ಕೊಂಡು ನಮ್ಗೆ ಆಮೇಲೆ ಮಾಡ್ಕೊಡಿ ಸರ್, ದಯವಿಟ್ಟು.
ನಿಮ್ ಇಲ್ಲೇನು ಸಮಸ್ಯೆ ಇಲ್ಲ ತಾನೆ?
ಸಮಸ್ಯೆ ಇಲ್ಲ.
ಒಳ್ಳೇದಾಗ್ಲಿ. ಹಾ, ಆಯ್ತು.
ಹಾ, ಮಾಡಿ ಮಾಡಿ ಒಳ್ಳೇದು.
ಪಾಠ ಚೆನ್ನಾಗಿ ಮಾಡ್ತಾರಾ? ಚೆನ್ನಾಗಿ ಮಾಡ್ತಾ ಇದ್ರಾ? ಎಲ್ರು ನಿಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ ಆಯ್ತಾ? ನಾವು ಬರ್ತೀವಿ, ಎಲ್ರಿಗೂ ಹೇಳೋಣ ಮನೆ ಮನೆಗೆ. ನಿಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ. ಹಾ, ಚೆನ್ನಾಗಿ ಓದ್ರಿ.
ನೋಡಿ, ಕಳಿಸಿ ಕಡೆ ಏನ್ ಮಾಡೋದು ಕೈ ಹಾಕೊಂಡ್ರೆ ಪಾಠ ಮಾಡಿದೀವಿ ಇದಾಯ್ತು.
ಗೊತ್ತಾಯ್ತು. ಈಗ ಇಬ್ಬರು ನಾಲ್ಕು ಜನ
ಮಾಡ್ಬೇಕು ಅಂತ ಹೇಳಿದೆ ನಾನು. ಈಗ ಹಾಕ್ತಿ, ಈ ಫಂಡಲ್ಲಿ ಹಾಕ್ತೀನಿ ಅಂತ.
ಸರಿ ಸರಿ.
ನೋಡಪ್ಪ, ಇವತ್ತೇ ಡಿ ಸಿ ಅವ್ರ ಹತ್ರನೂ ಮಾತಾಡ್ತಿದ್ದಾರೆ.
ಸೊ ಅದಕ್ಕೆ ತಕ್ಕಂಗೆ ಇವತ್ತು ಏನು ಆ ನೊಂದ ಮಹಿಳೆ ಅಂತ ಹೇಳಿದ್ರು, ಅವ್ರನ್ನೂ ಕೂಡ ವಿಚಾರ ಮಾಡಿದಾಗ ಅವರು ನಾವು ಭಾಳ ಅನ್ಯೋನ್ಯತೆಯಿಂದ ಇದ್ದೀವಿ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಮಕ್ಷಮ ಮತ್ತು ನಮ್ಮ ಗ್ರಾಮದವರ ಸಮಕ್ಷಮ ಹೇಳಿದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಸಮಸ್ಯೆಗಳು ಮತ್ತೆ ಉಲ್ಬಣ ಆಗದ ರೀತಿಯಲ್ಲಿ ಈ ಶಾಲೆನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ನಾ ಎಲ್ಲ ಗ್ರಾಮದವ್ರನ್ನ ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಸೊ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀವಿ ಕೂಲಂಕುಷವಾಗಿ. ಆ ಚರ್ಚೆ ಮುಖಾಂತರ ಮಕ್ಕಳನ್ನ ಇಲ್ಲಿಗೆ ಸೇರಿಸಿ ಇನ್ನೂ ಹೆಚ್ಚಿನ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತ ಹೇಳ್ತಾ, ಈಗಾಗಲೇ ಈ ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಈ ಗ್ರಾಮದವರು ಬಿ ಒಗೆ ಮತ್ತು ಡಿ ಡಿ ಪಿ ಅವರಿಗೆ ಸಾಕಷ್ಟು ಮನವಿ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ ಇದ್ದಂಥ ಶಿಕ್ಷಕರು ಇಲ್ಲಿ ಒಂದು ಹೆಚ್ಚಿನ ಕೆಟ್ಟದಾಗಿ ನಡ್ಕೊಳ್ಳೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಸೇರಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡಿದ್ರೆ ಈ ಸಮಸ್ಯೆಗಳೇ ಬರ್ತಾ ಇರಲಿಲ್ಲ. ಸೊ ಇಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಈ ಸಂದರ್ಭದಲ್ಲಿ ಹೊಸ ಶಿಕ್ಷಕರು ಬಂದಿದ್ದಾರೆ, ಸಿ ಆರ್ ಪಿ ಅವರು ಕೂಡ ಹೊಸದಾಗಿ ಬಂದಿದ್ದಾರೆ. ಮುಖ್ಯ ಶಿಕ್ಷಕರು ಕೂಡ ಉತ್ಸುಕತೆಯಿಂದ ನಾವು ಇಲ್ಲಿ ನೀಟಾಗಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಯಾವುದೇ
ಒಮ್ಮ ಗ್ರಾಮದಲ್ಲಿ ಶಾಲೆಯಲ್ಲಿ ಒಂದು ಹದಿನೈದು ದಿನದಿಂದ ಏನು ಮಕ್ಕಳ ಒಂದು ಇದು ಆ, ಒಂದು ಅಡುಗೆ ಒಂದು ಇದು ವಿಚಾರವಾಗಿ ಏನಾಗಿದೆ, ಈ ಒಂದು ಪರಿಸ್ಥಿತಿ. ಮೂಲಭೂತ ಸೌಕರ್ಯಗಳಿದ್ರೆ ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಬಂದು ಹೋಗ್ತಾರೆ, ಮಾಡ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ಇದ್ರೆ ಹೆಂಗೆ ಬರ್ತಾರೆ? ಅದು ಮೇನ್ ಆಗಿರೋದು. ಈಗ ನಾವು ಎಲ್ಲ ಶಾಲೆಗಳನ್ನೆಲ್ಲ ವೀಕ್ಷಣೆ ಮಾಡಿದಾಗ ಅದು ಎಲ್ಲ ಒಂದು ಸ್ವಲ್ಪ ಎಲ್ಲ ಆ, ಮಳೆಗೆಲ್ಲ ಶಿಥಿಲಗೊಂಡು ಎಲ್ಲ ಇದಾಗಿದೆ. ಈ ಥರ ಒಂದು ಪರಿಸ್ಥಿತಿ ಇದ್ದಾಗ ಮಕ್ಕಳ ತಾನೇ ಹೆಂಗೆ ಕೂತ್ಕೊತವೆ ಸರ್ ಹೇಳಿ? ಆ ಕಾರಣಕ್ಕಾಗಿ ಈಗ ಪುಟ್ಟಸ್ವಾಮಿಯವ್ರು ಹೇಳ್ದಂಗೆ ಈಗ ಎಲ್ಲ ಗ್ರಾಮದವ್ರು ಎಲ್ಲ ಕೋಮ್ನ ಯಜಮಾನರುಗಳು ಬಂದಿದ್ದಾರೆ, ಬಂದು ಎಲ್ಲ ಕೂತು ಎಲ್ಲ ಮಾತಾಡಿದ್ದಾರೆ. ಮತ್ತು ಜಿಲ್ಲಾಧಿಕಾರಿಗಳ ಸಮೇತ ಎಲ್ಲ ಬಂದು ಎಲ್ಲ ಇದು ಮಾಡಿದ್ದಾರೆ. ಮತ್ತು ಮೇಲ್ಮಟ್ಟಕ್ಕೂ ಹೋಗಿ ಎಲ್ಲ ಇದಾಗಿದೆ. ಅದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳನ್ನೆಲ್ಲ ಮತ್ತೆ ಎಲ್ಲೆಲ್ಲಿ ಹೋಗಿದ್ದಾರೆ ಅವ್ರನ್ನೆಲ್ಲ ಬಿಡ್ಸ್ಕೊಂಬಂದು ಈಗ ಒಂದು ನಮ್ಮ ಸ್ನೇಹಿತರು ಹೇಳ್ದಂಗೆ ಒಂದು ಹದಿನೈದು ಜನ ಬೇರೆ ಆಲೂರು ಗುರುಮಲ್ಲೇಶ್ವರ ಸ್ಕೂಲಿಗೆ ಸೇರಿರ್ತಕ್ಕಂಥವ್ರನ್ನ ಕೆಲವ್ರನ್ನೆಲ್ಲ ಬಿಡಿಸ್ಕೊಂಬಂದು ಇಲ್ಲಿಗೆ.
ನೀವು ಮಾತಾಡಿ ಮೂಲಭೂತ ಸೌಕರ್ಯಗಳು ನೋಡಿದಾರಲ್ಲ.
ಸಾಕು, ಇಬ್ರು ಮಾತಾಡ್ ಸಾಕು.
ಮಾತಾಡಲಿ.
ಸಾಕು ಸಾಕು ಸಾಕು, ಒಂದಿಬ್ರು ಮಾಡಿದಾರೆ, ಸಾಕು ಸಾಕು ಬಿಡಿ ಸಾಕು.
ಹ್ಮ್.
ಈಗ ನಾವು ಮಾಧ್ಯಮದಲ್ಲಿ ಮತ್ತು ಟಿ ವಿನಲ್ಲಿ ನೋಡಿದಾಗ.